ತೆಗೆದ್ರಿ ನಮ್ಮ ಚುಟ್ಟು ಬಂದಳು ನೋಡ್ರಿ.
ಎದುರಾಗುತ್ತ.
ಇವ್ವಾ ನಾನು ಓಂಕಾರ ತಿರುತ್ತಾನೆ. ಓಮು ಅಕ್ಕ ಬಂದ್ ನೋಡಲ್ಲಿ. ಆಗ ನಾವು ನಾಲ್ಕು ಜನ ಅಕ್ಕ ತಂಗಿಯರು ಉಟ್ಕೊಂಡಿರೋ ಅಂತ ಸೀರೆ ಎಲ್ಲಿ ತಗೊಂಡಿರಿ, ನೆಕ್ಸ್ಟ್ ಅದ್ರ ಪ್ರೈಸ್ ಎಷ್ಟು, ಪ್ರತಿಯೊಬ್ರು ಕ್ವಶನ್ ಅದೇ ಐತಿ. Hi, good morning. ಎಲ್ಲರೂ ಹೆಂಗದಿರಿಪ್ಪ? ನಾವಂತೂ ಆರಾಮದೀವಿ, ನೀವು ಕೂಡ ಹಾಗೆ ಅದೀರಿ ಅಂದ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡಾತೀನಿ. ಲಾಗ್ದೊಳಗೆ ನೋಡ್ರಿ ನಾಷ್ಟ ಮಾಡಾತೀನಿ ಸ್ಟಾರ್ಟಿಂಗೇನೆ, ಯಾಕಂದ್ರೆ ಟೈಮ್ ಜಾಸ್ತಿ ಆಗೈತಿ. ಲಾಗ್ ಜಲ್ದಿ ಬೆಳಗ್ಗೆ ನಾನು ಚಾಲೂ ಮಾಡಿದ್ದಿಲ್ಲ. ಆಲೂ ಪರೋಟ ಮಾಡಾತೀನಿ. ಅಂಚಿದು ನಗ್ಯದ ಏನ್ರಿ ಫ್ರೆಂಡ್ಸ, ಯಾಗ ಒಟ್ಟ ಹಿಂಗೆ ಕಟ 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 ಅಂತ ಅಳಿಗಾಡಕತ್ತೈತಿ. ಎಕ್ಕಡೆ ಕುಂದ್ರಿಸಿದ್ರು ಅದು ನನಗೆ ವೈನ್ ಆಗವಲ್ದು. ಇಷ್ಟು ಮಾಡಿಟ್ಟೆ ನೋಡ್ರಿ ಇಲ್ಲೆಲ್ಲ. ಇಂದೆಲ್ಲ ಇಂದೆಲ್ಲ ತೊಗೊಳಕತ್ತಾರ್ರಿ. ಈಗ ಇಷ್ಟು ಇನ್ನೂ ಬಾಜಿ ಐತಿ, ಇಷ್ಟಕ್ಕೊಂದ ಹಿಟ್ಟೈತ್ರಿ ಫ್ರೆಂಡ್ಸ. ಹುಡುಗರು ಯಾರೂ ಮನ್ಯಾಗ ಇಲ್ರಿ ಸದ್ಯ ವಿಡಿಯೋ ಮಾಡಕ್ಕೆ, ಹಾಗಾಗಿ ನಾನೇ ವಿಡಿಯೋನ ಮಾಡಾಕತ್ತೀನಿ. ಒಂದ ಕೈಲೇ ಪರೋಟ ಮಾಡೋದು ತೋರ್ಸೋದು ಅದೆಲ್ಲ ಆಗಲ್ಲ. ಹೊರ್ಗಿನ ವಾತಾವರಣ ಇಷ್ಟ ಐತಿ ನೋಡ್ರಿ. ಈ ಕಡೆ ಬಂದ್ರ ಫ್ರೆಂಡ್ಸ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಮ್ಯೂಟ್. ನಮ್ಮ ಮಮ್ಮಿ ನಾಷ್ಟ ಮಾಡತ್ತಾರ ಪರೋಟ.
ಬರ್ರಿ, ನಾಷ್ಟ ಅಂದ್ರೆ ನೀವು ಎಲ್ಲ ನಾವು ಮಾಡಿಲ್ರಿ ಪರೋಟ ಅಂತ. ಮಸಾಲೆ ಮಾಡಿ ಬಟಾಟಿ ಕಲಸಂದ್ರ ಅದು ಕಲಿಸಿ ಅಟ್ಟು ತಿನ್ಬೇಕನಪ್ಪ ಅನಿಸ್ತಿತ್ತು. ಈ ಪರೋಟ ಮಾಡಿಂದ ಬಾಯಿಗೆ ಇಟ್ಟು ರುಚಿ ರೀ. ಬರೀ ಎಲ್ಲರೂ ಬಟಾಟಿ ಪರೋಟ ಅಂತ ನೋಡ್ರಿ. ಮಸ್ತ್ ಸೂಪರ್ ಮಸಾಲೆ ಹಾಕಿಕ್ ಮಾಡ್ಯಾರ. ಸೂಪರ್. ಬಾಯಿ ಕೆಟ್ಟವ್ರಿಗೆ ಅದೇನು ತಿಂದ್ರೆ ಬಾಯನ್ ಗ್ವಾತ್ ಕಿತ್ಬೇಕದಿಲ್ಲ ಅಪ್ಪಿ. ಅಜ್ಜ ಆಯ
ಅಂಗಡಿ ಪಾಟ
ಒಂದು ಕಡೆ ಒಂದು ಕಡೆ ಮಾಡಿ.
ಅಮ್ಮು ಶ್ರೀ ಚಿಲ್ಲು ಹೆಂಗದ್ಯಾವು ಸೂಪರ್. ಅಲ್ಲೇ ತೋರ್ಸು.
ನಿಮ್ಮ ಮಮ್ಮಿಕಿನ ಚೆನ್ನಾಗ್ಯಾನ ಇಲ್ಲ?
ಗೋಣ್ ಹಾಕ್ಬೇಡ, ಮಾತಾಡ್ಕೊ.
ಎಲ್ಲದಕ್ಕೂ ಆಡ್ ನಾ ಪಿಲ್ಯಾಗ ಗೋಣ್ರಿ. ನಾ ನಮ್ಮ ಶ್ರೀ ಕಾಯಿ ಕುಯ್ ಅಂತಾರ ಮಾತಾಡ್ತಾನ ಆಟ ರೈಟ್.
ಸೂಪರ್ ಆಗ್ಯಾವ ನೋಡ್ರಿ ಪರೋಟ. ಯಾರು ಮಾಡಿ ತಿನ್ನೋರಿದ್ರ ಈ ತರ ಮಸಾಲೆ ಈ ತರ ಮಾಡಿ ತಿನ್ಬೇಕಂದವ್ರಿಗೆ ಮಸಾಲೆ ಕೇಳ್ಕೊರಿ ಸಿಸ್ಟರ್ ಕೈಲೆ.
ಪಿಲ್ಯ एक पराठे घेऊन जा.
ಮಸಾಲೆ ಕೇಳ್ಕೊಂಡು ಮಾಡ್ಕೊಂಡು ತಿನ್ರಿ. ಒನ್ ನಂಬರ್ ನೋಡ್ರಿ.
ತುತ್ತ
ಬಾಯಿಗೆ ರುಚಿನೂ ಅಷ್ಟೇ ರೀ.
ಟೊಟ್ಟ.
ಅವರು ಟೇಸ್ಟ್ ಅಂತಾರ್ರಿ, ನಾವು ರುಚಿ ಅಂತೀವಿ. ಸೂಪರ್ ನೋಡಿದ್ರ ಮೊಸರು ಹಾಕ್ಬೇಕಂತ್ರಿ, ನಮಗೆ ಮೊಸರು ಹಾಕಿಲ್ಲ, ತುಪ್ಪ ಹಾಕ್ಯಾರ. ಮೊಸರು ನನಗೂ ಇಷ್ಟ ಇಲ್ರಿ. ಸೂಪರು.
ಅಲ್ಲಿ ನೋಡಲ್ಲಿ ಹಿಡ್ಕೊಂಡು
ಚೇಕುಗನ ಇಲ್ಲ ಮಗ ನೋಡ್ರಿ ಹಿಡ್ಕೊಂಡು ಒಯ್ಯಾಕತ್ತಾನಂತ.
ಒಯ್ದ ಒಯ್ದ ನೀರು ಹಾಕ್ತಾನೆ.
ಯಾಕ?
ಇಲ್ಲಿಂದ ಡೈರೆಕ್ಟ್ ಹಚ್ಚ ಕಡೆ ಕಾಲಿಟ್ರು ಇಡ್ತಾನೆ, ಪ್ಯಾಂಟೂನ್ಗಿ ಮ್ಯಾಗ ಇಳಲ್ಲ ಏನಿಲ್ಲ.
ಸದ್ಯ ನೀರು ತರ್ತಾನ.
ನೀರು ಅದೇ ನೀರು ಹಾಕ್ತಾನೆ. ಹೆಂಗವ ಸಿತ್ತಕ್ಕ ಬಾಯಿ ಚಂದಾಗ?
ಮಸ್ತ್ ಅವ್ರಿಗೆ ಬಿಜಿ ಇದೆ ನಾನು ಸದ್ಯಕ್ಕೆ.
ಕೈಗೆ ಬೈಗೆ ಏಕೈತಿ. ಓಕೆ ರೀ, ಇನ್ನೊಂದಿಷ್ಟು ಹಿಟ್ಟೈತಿ, ಬಡ ಬಡ ಮಾಡಿ ನಾನೊಂದೆರಡು ತಿಂದು ಓಮನ್ ಮಕ್ಕೋಸ್ಬಿಡ್ತೀನಿ ರೀ. ಮತ್ತೆ ಸಿಗೋಣಂತ, ಬಾಯ್. ಯಾರು ಬಂದ್ರು ಒಮ್ಮ? ಯಾರು ಬಂದ್ರು? ಯಾವ ಆಟ ಸರಿ ಬ್ಯಾ ನೀನು? ಯಾಕಂದ್ರೆ ಒತ್ತಡಿ ಸರಿ ಸೈಡ್ ಆಗು.
ಮಾತಾಡಿಸ್ಬೇಕು ಹಿಂಗ್ ಕುಣಿಲ್ಲ.
ಬಾ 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 ಬಾ, ಸೀರೆ ಬಾರಿ ಬಿಟ್ಟಿ ಬಿಡ.
ಒಮ್ಮೆ.
ಅಲ್ಲ, ಹೊಸ ಬೀಗ್ತಾರ, ಹೊಸ ಮನಿ, ಮಗಳನ್ ಕರೆಯಕ್ ಹೋಕ್ಕಿನಂತ. ಓ ಬೋ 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 ಬೋ.
ಮಗಳಲ್ಲಿ ಲಗ್ನದಾಗಿದ್ಲಲ್ಲ, ಹೋಗ್ಬೇಕಿಲ್ಲ ನೀವು.
ನಾ ಏನ್ ಅಗ್ಗಂದಾಗಿದ್ಲ, ಹೋಗ್ಬೇಕಿಲ್ಲ ಅಲ್ಲೇ ನೀವು. ಚಾಲೆ ತರ ಸದ್ಯಕ್ಕೆ ಸೀರೆ ಕರೆನಾ.
ಒಂದು ಕುರ್ಚಿ ಹಾಕ್ರ ಮಾಮಗ ಕಡೆ.
ಬರ್ಲಿ ಬರ್ಲಿ.
ಅಯ್ಯೋ, ಬಂದಿದ್ದ ಹಾಕ್ತರ.
ಇನ್ನ ಎಲ್ಲ ನನ್ನ ಮಾಮ.
ಆ ಈಗ ಗಾಡಿ ಮ್ಯಾಗ ಹತ್ತಿ ನಾವು ಒಂದ್ ರೌಂಡ್ ಹೊಡ್ಕೊಂಬರಕ್ ನೋಡು.
ಹೊಡ್ಕೊಂಬರತನ ಬಿಡುದಿಲ್ಲ.
ಹ್ಞೂ, ಬಿಡುದಿಲ್ಲ ನೋಡು ಯಾಕತ್ತ.
ಸೊಕಾಸ ಒಂದ್ ಇನ್ನೊಂದು ಪ್ಯಾಂಟ್ ಇಂಗ್ಲೀಷ್ ಕೈ ಕುಂದ್ರಿಸ್ ಕೈ ಬಿಡು, ಕುಂದ್ರಿಸ್ ಕೈ ಬಿಡು.
ಏಯ್, ಎಲ್ಲಿಗೆ?
ಬಾಬಾ ಮಾಮನು ಫುಲ್ ಮಿಂಚಿಂಗ್.
ಏನು ಏನು ಉಡಬಾರ್ದು ಕೊಡಬಾರ್ದು.
ಅಲ್ಲ, ಕಿನು ಹೊಸ ಸೀರೆ ಉಟ್ಟ, ನೀನು ಮಿಂಚಿಂಗ್ ಆಗಿದಿ. ಆ.
ಖುಷಿ ಖುಷಿ ಕುಂಡ ಹಾಕೊಂಬಿಟ್ಟೈತ ಅವ್ರು.
ಹ್ಞೂ, ಓಡ್ ಬಂದಾನೀಗ ಶ್ರೀ ಅಲ್ಲಿಂದ ಹೇಳ್ದ ನಾನು ದೊಡ್ಡ ಮಮ್ಮಿ ಯಾರು ಬಂಡ್ರು.
ಹ್ಮ್.
ರೌಂಡ್ ರೆಡಿ ಈಗ.
ಅವನು ಹತ್ತಿದ.
ಅವನು ಒಯ್ಯಲ್ಲ ಅವನ್ನ.
ಅವ ಹಿಂದ್ ಹಿಡ್ಕೊಂತಾನ. ಪಿಲ್ಲ ಹತ್ತೋ ನೀನು, ಪಿಲ್ಲ ಹತ್ತು. ಇಲ್ಲೇ ಇಲ್ಲೇ ರೋಡ್ ಹಿಂಗ ರೋಡ್ ತಕ್ಕ ಹೋಗಿ ಹೊಳಿ ಬರ್ರಿ.
ಓಂಕಾರನ ಸಲ್ಲದ ಅವಾಗ.
ವಾ ಶ್ರೀ ಪಪ್ಪ ಹಿಡ್ಕೊ. ಹತ್ ಪಿಲ್ಲು.
ಒಳ್ಳೆ ತಡ್ರಿ, ಅಟ್ಟ ಚರಂಡಾಗ ಹಾಸ್ಬೇಡ ಮಾಮ.
ಹಿಡ್ಕೋ ಬಾ, ಚಲೋ ಮಾಡಿದೆ.
ಕೈ ಹಿಡ್ಕೊ ಹಿಡ್ಕೊಳಲ್ಲವ.
ಓಮ ಬಾಯ್.
ಒಮ್ಮೆ ಹಿಡ್ಕೊ ಪೂರ್ತಿ.
ಆ ಮೊದಲು ಹಿಡ್ಕೊತಿದ್ದ ಅವನ ಅದಿಗಡ್ಸಿದವ ಚಿನ್ನೆ.
ಹಿಡ್ಕೊ ಹಿಡ್ಕೊ, ಹಂಗ ಹಿಡ್ಕೊ.
ಬಾಯ್.
ಬಾಯ್.
ಬಾಯ್. ಬರ್ತಿ? ನೀ ಬರ್ತಿ?
ಮಮ್ಮಿ ಬರ್ಲಪ್ಪ ನಾನು.
ಹ್ಮ್, ಬರ್ತಿ?
ಮಮ್ಮಿ ಬರ್ತಿ ಅಂತ ಹೇಳ. ಮಮ್ಮಿ ಬರ್ತಿ.
ಬರಲ್ಲಪ್ಪ.
ಹೊಡಿಬೇಡ.
ಪೀಪ್ ಪೀಪ್.
ಬೂಮ್.
ಬಾಯ್.
ಗಟ್ಟಿಯಾಗಿ ಹಿಡ್ಕೊರಿ.
ಶ್ರೀ ಗಟ್ಟಿಯಾಗಿ ಹಿಡ್ಕೋ. ನಡಿ ರೈಟ್, ಒಂದು ರೌಂಡ್ ಗಾಡಿ ಮೇ.
ತಂದೆ ನೋಡಿ, ಅದ್ರ ತುಂಬ ಹೊಸ ಅರ್ವಿ ಅದ ನೋಡಿ.
ಅಯ್ಯವ್ವೋ, ನಾನು ಇವರು ಅದಾವನು.
ಒಂದು ಇಲ್ಲ ಅಂತಾರೆ ಇವರು.
ಇವ್ರೇ ಇರ್ಬೇಕು.
ಇದು ಪಿಲ್ಲಂದ ಅದಲ್ಲ ಇದು.
ಸಿರಿದದು.
ಇದು ಹುಚ್ಚಿಗೆ ಆಟ ಅಂದ್ರ ಅಷ್ಟಾಗಿತ್ತು ನೋಡಿ.
ಹ್ಞೂ. ಒಗದೇ ಇಲ್ಲ ನಂಗಾರ ಅದನ್ನ.
ಒಗದ ಒಗದಕ್ಕೆ ನೋಡಿ, ಹಸಿದೈತದು.
ಅಲ್ಲ ಅಲ್ಲ, ಅಲ್ಲಿ ಬಿಟ್ಟಿದ್ದು.
ಸಂಡೆ ಬಿದ್ದಿತ್ತದು.
ಹ್ಞೂ, ಮತ್ತ.
ತೆಗೆದು ಕಳ್ದು ಕಳ್ದು ಒಕ್ಕಟೈತಿ.
ಇದ್ರಾಗೆ ಸಾಂಬಾರ್ಕಾಯಿ ತೊಗರಿಕಾಯಿ ಅದ ನೋಡಿ.
ಅಲ್ಲಿ ಆಗಿದ್ವನು?
ಇಷ್ಟ ಅದು ಅಮ್ರಿಕಾಯಿ.
ನೋಡಲ್ಲಿ.
ಜೀನಿ ಗಿಡದಾಗ ಆಗಿತ್ತಲ್ಲ ತಿಪ್ಪಿ ಮ್ಯಾಗ.
ಯವ್ವ, ಜಗ್ಗಾಗಿದ್ದು, ಇನ್ನ ಕಾಯಿ ಆಗಿಲ್ಲಲ್ಲ.
ಒಣಗಿದ ಎಸಕೊಂಡ್ ನಾವು ನೋಡೇ ಇಲ್ಲ ಅದನ್ನ ನಾವು.
ಅಂಬ್ರಿ ಗಿಡ.
ಹ್ಮ್.
ಒಂದೇ ಎಲ್ಲಿ ನಾಟತನ ತಿಪ್ಪ್ಯಾಗ ನಾಟದಲ್ಲ, ಜೀನಿ ಗಿಡಕ್ಕೆ ಏರ್ಬಿಟ್ಟೈತಿ.
ಕುಲ್ಲ ಮಾಡಿ ಇಡೋದನ್ನ.
ಮ್ಯಾಗೆಲ್ಲ ರಗಡದ ಕೈ ನಿಲ್ಕೋಲು.
ಹೌದು, ಡಂಬಿಲಿ ಆದ್ರೆ ಜಗ್ಗಕ್ ಬರ್ತೈತಿ.
ಕುಲ್ಲ ಮಾಡಿ ಎಲ್ರಿ ಕಾಣ್ಲಾರ್ದಲ್ಲಿ ಇಡು, ಆ ರೂಮ್ದಾಗ ಇಡು, ನಾಳೆ ಒಯ್ಯಕ್ ಬರ್ತದೆ.
ಈಗ ನಿಮ್ದು ಇದ್ರ ಡಬ್ಬಿ.
ತಾಳಿ ಸರ್ದಿ ಬ್ಯಾ. ಹ್ಞೂ, ಫೋಟೋ ತಂದೇನೋ ಒಂದ್ ಇಲ್ಲಿಗೆ.
ಹ್ಞೂ.
ಬಾಬಾ, ಮೊಮ್ಮಗಳು ಬಂದಿದ್ ಗಿಫ್ಟ್ ಯಾರು ಇಟ್ಟಿದ್ಲಂತ, ನೀ ಒಂದೇ ತಂದಿಯಲ್ಲ.
ಎಲ್ಲಿ ಹಾಕ್ಲಿ?
ಟಿವಿ ತಲೆ ಹಾಕಿಬೇಕು, ಅದನ್ನ ತೆಗಿಬೇಕು.
ಚುಟ್ಟವನ ಹಾಕ್ತಾಳವ, ಎಲ್ಲಿ ಹಾಕ್ತಾಳ?
ಮ್ಯಾಲಿದ್ ತೆಗಿ, ಟಿವಿ ಮ್ಯಾಲಿದು.
ಇದಾ? ಮತ್ತೆ ಎಲ್ಲಿ ಹಾಕುದು?
ಅಲ್ಲಿಡು, ಅಲ್ಲೇ ಈಗ ಆ ಮುಸೆನಿಂದ.
ಚುಟ್ಟಿ ಇದು ಮೊಮ್ಮಗಳದು ಜೋಡಿ ಫೋಟೋ. ಏ, ಇಲ್ಲ, ನಮ್ಮವ್ವ ಯಾರು ಇಲ್ಲಿ ಇಲ್ಲ. ರತ್ನಾಕಂದೊಂದು ಐತಿ, ಆಕಿಂದ ಬಿಟ್ರ ನೆಕ್ಸ್ಟ್.
ಶಾರ ಮುಂದೆ ಐತಿ.
ಮಕ್ಕಳು ಮೊಮ್ಮಕ್ಕಳೊಳಗ ಅವಾ ಬಾ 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 ಬಾ.
ಅಲ್ಲೇ ಅದ್ರ ಮುಂದೆ ಮಿಷನ್ ಇಡು, ನೆಲ
ಮಸ್ತ್ ಆತ.
ಬಂದು ಬಸವಣ್ಣಂದ್ ಬಂದೈತೆ.
ನೀ ಏಸ್ ಕೊಟ್ರು ನಮ್ಮವ್ವ ಆಗ್ತಾವ ಈಗ ಸೃಷ್ಟಿ ಫೋಟೋ ಇಲ್ಲಿ. ಇನ್ನೊಂದ್ ಎರಡು ಮಳೆ ಬಡ್ದು ಬಿಡ್ತಾರ.
ಮೂರಿದ್ದು ಸೃಷ್ಟಿ ಅವ್ರ ಫೋಟೋ, ಎರಡು ಹಾಕ್ಯಾರ ಅಲ್ಲೇ, ಒಂದು ಐತೆ.
ಇರ್ಲ.
ಒಂದು ಬಸವಣ್ಣಂದು.
ತಿಜೋರಿ ಮ್ಯಾಗ ಇಟ್ಟಿದ್ನಲ್ಲ, ಅವ್ನು ನೋಡಿಲ್ಲೇನು ಎರಡು?
ಅದ ಅದ್ರಾಗ ಒಂದು ರಾಧಾಕೃಷ್ಣಂದ ಐತಿ, ಒಂದು ಬಸವಣ್ಣಂದಿತ್ತು. ಬಸವಣ್ಣಂದು ಹಾಕ್ತು, ರಾಧಾಕೃಷ್ಣ ದ್ವಾಳಿ ಹಂಗೆ ತಗ ಪ್ಯಾಕ್ ಮಾಡಿ ಇಟ್ಟು.
ಹ್ಞೂ, ಹೌದಾ? ನಡ್ತೈತ ಎದ್ದಾಳ ವಾಸ ಐತಕ್ಕ. ಬ್ಯಾಗ್ ನೋಡ್ತೇ ಅಂತ ಗಟ್ಟಿ ಐತಿ.
ಸೀರೆ.
ಒಂದೊಂದು ಒಂದೊಂದು ತೆಗಿ, ಏನೇನು ಬಿಟ್ಟು ಬಂದೀವಿ.
ಈಗ ನಿನ್ ಜಂಪರ್.
ನಾವು ಹೌದು, ನನ್ನ ಜಂಪರ್.
ಸೀರೆ ಜಂಪರ್ ಎರಡು ಐತಿ.
ಹ್ಞೂ ಹ್ಞೂ
ಈಗ ಟೆಪ್ಪಿಗೆ ಎರಡು.
ಅವ್ವೋ, ಹ್ಞೂ.
ಇದು ಯಾರ್ದು ಇದು? ಇದು ನಿಮ್ದು ಯಾವ ಥರ ಇರ್ಬೇಕು. ಈಗ ಲಂಗ.
ಅಂದು ಅಲ್ಲ, ರತ್ನಂದಿರ್ಬೇಕನ.
ಕರಿ ಲಂಗ.
ಶವಾಶ್.
ಇದು
ಫುಲ್ ಸರ್ಚನು.
ಸಾಹಿತ್ಯ ಅಂದದು.
ನಿಮ್ದು ಯಾರ್ದು ಇದು? ರತ್ನ ಖುಷಿ ಅವ್ರದ್ದು ಯಾರ್ದಾರ ಇರ್ಬೇಕು, ನಿಮ್ಮದು ಇವ್ರದ್ದು.
ಅಯ್ಯ, ಖುಷಿ ಹಾಕರ್ದದು, ಸಿಂದಾಕಂದು ಖುಷಿ ಹಾಕಂದು.
ಈಗ.
ವಾವ್, ಇವು ಎಲ್ಲ ಇಲ್ಲ, ಅಲ್ಲೇ ಬಿಟ್ಟು ಬಂದ್ಬಿಟ್ಟು ನೋಡಲ್ಲಿ.
ಈಗ.
ನೋಡಲ್ಲ ನಂದದು, ಯವ್ವಾ.
ಈಗ ಇದು ಪಿಲ್ಲಂದಿಲ್ಲ.
ಅಲ್ಲ.
ಪಿಲ್ಲಂದಲ್ಲ ಇದು, ಪಿಲ್ಲಂದ ಯಾವ?
ಹೌದೌದು.
ನೋಡಕ್ಕಿಗೆ ನೆನಪಿಲ್ಲ.
ಹಾಯ್ ಹಲೋ ಫ್ರೆಂಡ್ಸ, ಬರ್ರಿ ಸದ್ಯ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಮದ್ವಿ ವಿಡಿಯೋದೊಳಗ ಆಲ್ಮೋಸ್ಟ್ ಎಲ್ಲರೂ ಕೇಳ್ತಿರೋ ಅಂತ ಕ್ವಶನ್ ಏನಪ್ಪಾ ಅಂತಂದ್ರ, ಮದ್ವಿ ಒಳಗ ನಾವು ನಾಲ್ಕು ಜನ ಅಕ್ಕ ತಂಗಿಯರು ಉಟ್ಕೊಂಡಿರೋ ಅಂತ ಸೀರೆ ಎಲ್ಲಿ ತಗೊಂಡಿರಿ, ನೆಕ್ಸ್ಟ್ ಅದ್ರ ಪ್ರೈಸ್ ಎಷ್ಟು, ಪ್ರತಿಯೊಬ್ರು ಕ್ವಶನ್ ಅದೇ ಐತಿ. ಹಾಗಾಗಿ ಅದ್ರ ಬಗ್ಗೆ ಇವತ್ತ ವಿಡಿಯೋ ಮಾಡಿದ್ರಾಯ್ತು ಅನ್ಕೊಂಡು ವಿಡಿಯೋ ಮಾಡಾಕತ್ತೀವಿ. ಇದ್ರ ಬಗ್ಗೆ ಜಾಸ್ತಿ ನನಗ ಮಾಹಿತಿ ಇಲ್ರಿ. ಇಬ್ರು ಮಾಹಿತಿ ಗೊತ್ತಿದ್ದವ್ರಿಗೇನೆ ಈ ವಿಡಿಯೋ ಮಾಡಕ್ ಹಚ್ಚಿ ನೋಡ್ರಿ, ಹೇಳ್ರಿ.
ನಾವು ನೋಡ್ರಿ ಈ ಸೀರೆನ ಹುಬ್ಬಳ್ಳಿಯಾಗ ತೊಗೊಂಬಂದೀವಿ. ಹುಬ್ಬಳ್ಳಿಯಾಗ ನಾವು ಮದ್ವೆ ಸಂತಿಗೆ ಅಂತ ಹೋಗಿದ್ವಿ. ಅಷ್ಟು ಇಷ್ಟು ಅಂತೇಳಿ ಅವಕ್ಕೆ ರೇಟು ನಮ್ಗೆ, ಯಾಕಂದ್ರೆ ಒಂದ ತೊಗೊಂಡಿಲ್ರಿ ನಾವು. ಇವು ಒಟ್ಟ 50,000 ರೂಪಾಯಿದು ಅರ್ಬಿ ಮಾಡೀವಿ. ಎಲ್ಲ ಬಂತು, ಹುಡುಗರಿಗೆ ಬಂತು, ಸೀರೆ ಬಂತು, ಪತ್ಲು ಬಂತು. ರೇಟು ಇದು ಇದಕ್ಕಿಷ್ಟು ಇದಕ್ಕಿಷ್ಟು ಅಂತೇಳಿ ಹಾಕಿದ್ರೆ ಏನೋ ಅದು ನಮ್ಮ ಮಳೆ ತಲೆ ಐತೇನು ಬಿಲ್ಲು, ಅದ್ರದ್ದು ನನ್ಗೆ ಪಕ್ಕ ಗೊತ್ತಿಲ್ಲರ, ಗದ್ದಲ್ದಾಗ ಎಲ್ಲಿಟ್ಟಾರ ಏನಂತೇಳಿ.
ನಾವು ಬರೇ ಸೀರೆ ಚಾಯ್ಸ್ ಮಾಡೀವ್ರಿ, ಬಟ್ಟೆ ಚಾಯ್ಸ್ ಮಾಡೀವಿ, ರೇಟ್ ಅವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ.
ಹ್ಞೂ, ಅವ್ರಿಗೆ ಗೊತ್ತ್ರಿ. ಯಾಕಂದ್ರೆ ಅಲ್ಲಿಯೂ ಆ ಕಡೆ ಎಲ್ಲ ಗಂಗಾವತಿ ಅವೆಲ್ಲ ದೊಡ್ಡ ದೊಡ್ಡ ತಾಳಿಕೊಟ್ಟಿ ಹಂಗಂಗತಿ ಅಂತ ಊರಿಗೆ ಸೀರೆಗೆ ಹೋದತ್ನಾಗ ಗೊತ್ತಲ್ರಿ ನಿಮ್ಗೆ. ಆರ್ಸಿಟ್ಟು ಬರೋದೊಂದೇ ನಮ್ಮ ಕರ್ತವ್ಯ. ಹಿಂದಗಡೆ ರೊಕ್ಕ ಕೊಡೋರು ಬೇರೆ, ಬಿಲ್ ಎಲ್ಲಿ ಕೊಡ್ತಾರ ಅನ್ನೋದು ಅವ್ರಿಗೆ ಗೊತ್ತು. ನಾವು ಆರ್ಸಿ ಆರ್ಸಿ ಇಡೋದು ಬರೋದು ಮಾಡೀವ್ರೆ. ನಮ್ಮ ಮಲ್ಲಣ್ಣ ಏನೈತಿ ಅವಕ್ಕೆ ಬಿಲ್ ಕೊಟ್ಟು ಚೀಟಿ ಹರಿಸ್ಕೊಂಡಿಂದ ನಾವು ಹೋಗಿ ಮತ್ತೊಂದು ಮುಂದೆ ತಂದು ಇಟ್ಟಿರ್ತಾರೆ. ಅವಾಗ ನಾವು ಚೀಲ ಹಿಡ್ಕೊಂಬರೋದು. ಆದ್ರೆ ಈ ಸೀರೆ ಒಬ್ರಲ್ಲ ಇಬ್ಬರಲ್ಲ ಎಲ್ಲರೂ ಸಾವಿರಾರು ಮಂದಿ ಕೇಳಿರಿ, ನೂರಾರು ಮಂದಿ ಕೇಳಿರಿ, ಎಲ್ಲಿ ತಂದಿರಿ ಏನಂತೇಳಿ.
ಸೆರಗು ಸೆರಗು ತೋರ್ಸು ಸುಜಾತ,
ಇವನ್ನ ತಂದಿದ್ದು
ಅಲ್ಲ, ಸೀರೆ ಚಂದ ಅದಾವ ಅಂತೇಳಿ ನಾವು ಚಂದ ಕಂಡಿವ, ಏನ್ ನಾವು ಚಂದ ಅದೀವ ಅಂತೇಳಿ ಸೀರೆ ಚಂದ ಕಂಡವ? ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ ಹೇಳ್ರಿ.
ಕಮೆಂಟ್ ಮಾಡಿ ಹೇಳ್ರಿ.
ಇದು ಸರಿಯಾಗಿ ನೋಡ್ರಿ.
ನೋಡ್ಯಾರ ಎಲ್ಲಾನು.
ಉಟ್ಕೊಂಡಾಗ ನೋಡಿರಿ ಲುಕ್ಕಿಂಗ್ ಹೆಂಗೈತ. ಅದಕ್ಕ ಅಷ್ಟ್ ಚಂದ ಇದಕ್ಕೆ ಎಲ್ಲರೂ ಕೇಳ್ಯಾರ.
ಹ್ಞೂ
ಸೀರೆ ಪಸಂದ್ ಮಾಡಾರ ನೀನ ನಾವು ನನ್ ಮಾಮ
ಇಬ್ರು ಅವ್ವ ನಾನು.
ಮೊದಲು ಪಸಂದ್ ಮಾಡಿ.
ಆದ್ರ ಒಂದ್ ಹೇಳ್ತೀನ್ರಿ, ಸೀರಿ ಅಕ್ಕ ವಿಡಿಯೋ ಕಾಲ್ದಾಗ ತೋರ್ಸಿದ್ಲು, ನಾನು ಊರ್ಲಿಂತ ಬರ್ನ ನೋಡಿದೆ. ನೋಡಿ ಗುಟ್ಟನ ಯವ್ವ ಏನ್ ಮಡ್ಡ ಮಡ್ಡ ಕಾಣಿಸ್ತಾವ ಅಂತ ಅನ್ಸಿತು. ಕೆಲವೊಂದ್ ಸೀರಿ ನೋಡಾಕ್ ಲುಕ್ ಕಾಣಲ್ರಿ, ಉಟ್ಕೊಂಡ್ರ ಲುಕ್ ಕಾಣಿಸ್ತಾವ.
ಉಟ್ಕೊಂಡಾದ್ಮೇಲೆ ಅದ್ರ ಲುಕ್ ಜಾಸ್ತಿ ಅನ್ಸೋದು.
ಅಲ್ಲಿ ಯಾರ್ಯಾರು ನೀವು ಕರ್ಲಿಲ್ಲ, ಎಂಥವ್ ತಂದಾರ ಚಿಕ್ಕಮ್ಮನ ಅಂದ್ಲು.
ನಾನು ಅನ್ಬೇಕ
ಇಲ್ಲಿಂದ ಅಲ್ಲಿಗೆ ಹೋಗಿ ಇಂಥವ್ ತರೋದು ಆತ್.
ಹ್ಞೂ
ಅನ್ಕೊಂಡಿದ್ದೆ ಅನ್ಬೇಕಂತೇಳಿ.
ಅಲ್ಲ, ಅಲ್ತನ ಹೋಗಿ ಇಂಥ ಸೀರೆ ತರುದಂದ್ಲು.
ಆಕಿನ ಈಗನು ಅಂತಾಳ.
ಮತ್ತೆ ಇಕ್ಕಟ್ಟು ಏನೈತಿ, ಅಯ್ಯೋ ಅಯ್ಯೋ ಇವು ಅನು ನಾನು ನೋಡಿದೆ ಬೇರೆ ಕಂಡವಾಳ ಬೇರೆ ಕಂಡವಾಳ ಅಂತ ನಮ್ಮ ತಂಗಿ ನಂದಳ್ರಿ.
ನಾನು ಅನ್ಬೇಕಂತ ಅನ್ಕೊಂಡಿದ್ದೀನ್ರಿ. ಅದು ಉಟ್ಕೊಂಡ ಮ್ಯಾಗ ಕಮೆಂಟ್ ನೋಡಿ ನಮ್ ಲುಕ್ ನಾವ ನೋಡ್ಕೊಂಡು ಫಿದಾ ಆಗ್ಬಿಟ್ಟಿವಿ ಎಲ್ಲಾರು.
ಅದ್ರ ತಕ್ಕಂಗೆ ಎಲ್ಲಾರು ಬ್ಲೌಸ್ ತೋರ್ಸು. ಬ್ಲೌಸ್ನು ಎಲ್ಲಾರು ಸೂಪರ್ ಆಗಿ ಹೊಲ್ಕೊಂಡ್ಬಿಟ್ಟಿವ್ರಿ.
ಅದು ಒಂದ್ರಿ ಕೆಲವು ಮಂದಿ ಎಲ್ಲದು ಸೂಪರ್ ಅಂತೇನ ಇದನ್ನ ಮಾಡೀರಿ. ಅದಕ್ಕೆಲ್ಲರಿಗೆ ನನ್ನಿಂದ ನಮಸ್ಕಾರ.
ಬ್ಲೌಸ್ ನೋಡ್ರಿ,
ಅಳಿಯ ಏನು ಮಾಡ್ತಾನ, ಹುಡುಗ ಏನು ಮಾಡ್ತಾನ, ಸೃಷ್ಟಿ ಸೂಪರ್ ಅಂತೇಳಿ ಅಳಿಯನು ಸೂಪರ್ ರೀ. ಮತ್ತು ನಮ್ಮ ರತ್ನ ಒಂದು ಒಗಟ ಹೇಳ್ತಾಳ್ರಿ, ಹತ್ತಿ ಹಣ್ಣು ನೋಡಕ್ಕೆ ಎಷ್ಟು ಕೆಂಪಿದ್ರು ಒಳಗೆ ಹುಳ ಇರ್ತಾವಂತ್ರಿ, ನೀರ್ಲಣ್ಣು ನೋಡಕ್ಕೆ ಎಷ್ಟು ಕರ್ಗಿದ್ರು ತಿನ್ನಾಕ ರುಚಿ ಇರ್ತಂತ್ರಿ. ನಮ್ಮ ರತ್ನನ ಅರ್ಥ ಇದು. ಈ ವಿಷಯ ಆಕಿಗೆ ಕೇಳಿದ್ರೆ ಆಕಿ ಕೊಡ್ತಾಳ್ರಿ ಅದಕ್ಕೆ ಉತ್ತರನ. ಆದ್ರೂ ಹಳೆಯ ಏನು ಮಾಡ್ತಾನಂತ ಕೇಳಿರಲ್ರಿ, ಅವರು ಬಿಸ್ನೆಸ್ನವ್ರಿ. ಬಿಸ್ನೆಸ್ ಅಂದ್ರೆ ಈ ಮಾರುಕಟ್ಟೆ APMC ಅಂತಾರಲ್ರಿ, APMCಯಾಗ
ಕೃಷಿ ಮಾರುಕಟ್ಟೆ, ಕೃಷಿ ಮಾರುಕಟ್ಟೆ.
ಕೃಷಿ ಮಾರುಕಟ್ಟೆ ಅಂತೇಳಿ APMCಯಾಗ ಅವರು ಒಬ್ಬನೇ ಮಗ ರೀ, ಒಂಟು ಹೋಗ್ತಾನ. ಇಬ್ರು ಹೆಣ್ಮಕ್ಳು ಅದಾರ, ಇಬ್ಬರು ಮದುವೆ ಆಗ್ಯಾರ. ನಮ್ಮ ಅಗ್ದಿ ದೂರ್ಲಿಂದ ಏನಲ್ಲ, ಅಗ್ದಿ ಸಂಬಂಧಿಕರ ಆಗ್ಬೇಕು. ನಾವು ಇನ್ನೂ ಮದ್ವೆ ಮಾಡ್ಬೇಕನ್ನೋದ ನಮ್ಮ ತಲೆಯಾಗಿದ್ದಿಲ್ಲ. ನಾವಿನ್ನೂ ಎಲ್ಲಿ ಆಕಿನ ತೋರಿಸಿದ್ದಿಲ್ಲ. ಕೇಳಿದೆವ್ರ ಅವ್ರು ಫಸ್ಟು ಕೊಟ್ಟಿದ್ದ ಅದು ಫಸ್ಟು. ಹಿಂಗಾಗಿ ಏನಿಲ್ಲ ನೋಡ್ರಿ. ಮತ್ತೆ ಅಳೆಯ ಒಬ್ಬನೇ ಮಗ, ಆಸ್ತಿ ಐತಿ, ಚಲೋ ಒಳ್ಳೆ ಮಂದಿ, ಸಂಸ್ಕೃತಿ ಮಂದಿ. ನಾವು 30 ವರ್ಷಗಟ್ಟಲೆ ನೋಡ್ಕೊಂಬಂದವರು, ನಾವು ಅವರು ಹೊಲ ಮನ್ಯಾಗ ಮಾಡಿ ಉಂಡವ್ರು ಅದೀವಿ. ಅದ್ರ ಸಲಾಗ ಅಂತೇಳಿ ಇಲ್ಲ ನಮಗೂ ಹುಡುಗಿ ಮನ್ಸಿಗೆ ಬಂದೈತಿ, ಕೊಡ್ರಿ ಕೊಡ್ರಿ ಅಂದರು. ನಾನು ಒಂದು 15 ದಿನ ತನಕ ಅವ್ರ ಅಪ್ಪ ಅವ್ಗೆ ಹೇಳಾರ್ದ ಆ ಕಡೆ ಈ ಕಡೆ ಎಳ್ದಾಡೇನ್ರಿ. ಆಮೇಲೆ ನಮಗೆ ಅವ್ರ ಹೆಸ್ರನ್ನ ಹೇಳ್ಕೊಳಂಗಿಲ್ರಿ. ಅಗ್ದಿ ಅವರು ಊರು ಕಟ್ನ್ಯಾಗ ಓಣ್ ಕಟ್ನ್ಯಾಗ 4 ಮಂದಿಗೆ ಬೇಕಾದವರು. ಅವ್ರಿಲ್ಲ ಕೊಡ್ರಿ ನಿಮ್ಮ ಹುಡುಗಿನ, ಕೊಡ್ರಿ ಕೊಡ್ರಿ ಅಂದರು. ಅವ್ರ ಅವ್ವರು ಯಾಕೆ ಒಂದಿನ ಬ್ಯಾಡ್ ಬಿಡು ಮಮ್ಮಿ, ಇನ್ನೊಂದು ವರ್ಷಪ್ಪ ತೋಲಿ ಓಲಿ ಅಂದರು. ಆಕಿದ ಅನ್ನದ ಋಣ ಐತ್ರಿ, ಮಾಡಿಬಿಟ್ಟಿವಿ. ಎಲ್ಲ ಸುರಕ್ಷಿತ, ಎಲ್ಲ ಚಂದ ಆತ್ರಿ. ನಮಗಿನ್ನ ನಮ್ಮ ಲಗ್ನ ನಾವು ಸೃಷ್ಟಿ ಮೊನ್ನೆರ ಮನ್ಯಾಗಿದ್ಲು ಲಗ್ನ ಮಾಡಿಕೊಟ್ಬಿಟ್ವಲ್ಲ ಅಂದೀವ್ರಿ. ಸೃಷ್ಟಿ ತಿರುಗಿ ಗಂಡನ ಮನೆಗೆ ಹೋಗಿ ಮತ್ತೆ ಇವತ್ತು ಹೊಳ್ಳಿ ಉಡಕ್ಕೆ
ಒಂದು ತಿಂಗಳು ಸವರ್ಸೋದಾಗೈತಿ, ಮದ್ವಿ ಹೆಂಗ ಆತನದ ಗೊತ್ತಾಗಲಿಲ್ಲ.
ಗೊತ್ತಾಗ್ಲಿಲ್ರಿ. ಮದ್ವಿ ಟೆನ್ಷನ್ ಯಾರಿಗೇ ಆಗ್ಲಿಲ್ಲ. ಮೊದಲು ಟೆನ್ಷನ್ ಆಗಿದ್ದು ಒಂದಾರಿ. ಅಗ್ದಿ ಚಂದಾಗನ ನಾವು ಲಗ್ನ ಮಾಡಿದ್ರಿ, ಭಾಳ ಚಂದ ಲಗ್ನ ಮಾಡಿದ್ರು. ಎಲ್ಲಾದ್ರೂ
ಹೂವಿನ ಪುಟ್ಟಿ ಎತ್ತಿಟ್ಟಂಗ ಆತು.
ಎಲ್ಲರೂ ಎಲ್ಲಾದ್ರೂ ಭಾರಿ ಲಗ್ನ ಮಾಡಿದ್ರು, ಭಾರಿ ಲಗ್ನ ಮಾಡಿದ್ರ ಅಂತಾರ. ಯಾಕಂದ್ರಿ ಹಿಡಿ ಒಂದ್ ಕೊಟ್ರು ಹಿಡಿದು ಮಾಡೋರಿಲ್ಲ ಅಂತ 4 ಮಂದಿ ಅಣ್ತಂಬ್ರಿದ್ರು. ಅವ್ರು ಹಿಡಿ ಒಂದ್ ಕೊಟ್ರು ಹಿಡಿದು ಮಾಡಿದ್ರು, ಭಾಳ ಚಂದ ಮಾಡಿದ್ರು. ನಮಗಂಕರು ನೆಮ್ಮದಿಲಿಂದ ನಾವು ಹೇಳ್ಕೊಳಂಗ ಆಯ್ತ್ರಿ ಮದ್ವಿ. ಇಷ್ಟೆಲ್ಲ ಹೇಳಿ ನನ್ನ ಮಾತು ನಾನು ಮುಗಿಸ್ತೀನಿ ರೀ.
ಧನ್ಯವಾದಗಳು.
ನಮಸ್ಕಾರ ರೀ. ಲಗ್ನ ಅಂದ್ರ ಎಲ್ಲದಕ್ಕೂ ಎಲ್ಲದು ಬೇಡ ಬಂದಿರ್ಬೇಕು, ಎಲ್ಲದು ಬಯಸ್ ಬಂದಿರ್ಬೇಕು, ಬಗಸ್ಲಾರ್ದ ತಾನಾಗಿ ಬರ್ಬೇಕಂತಾರಲ್ರಿ. ಹಂಗಾತ್ ನೋಡ್ರಿ ನಮ್ಮ ಸೃಷ್ಟಿದು. ಎಲ್ಲಾದ್ರೂ ಯಾರು ಹೇಳಿದ್ರು ಯಾರು ತಪ್ಪದೆ ಬಂದು ಮದ್ವಿಗೆ ಅಕ್ಷಿತ ಹಾಕಿ ಹೋದ್ರು. ಮತ್ತು ಮೇನ್ ಅರ್ಶಿಣ ಮೆಹಂದಿ ಕಾರ್ಯಕ್ರಮ ಮಾಡೋ ದಿನ ರೀ. ಸೋಮ ನಾವೊಂದು ಅದು ಒಂದು ಈಗೇನು 200-300 ರೂಪಾಯಿಗೆ ಸಿಗ್ತೈತ್ರಿ ಡಿಸೈನ್ದು, ಅದನ್ನ ಇದು ತಂದಿದ್ರು ಪಡ್ದೇನ ತಂದು ಮಾಡ್ಬೇಕಂತೇಳಿ 6:30 7 ಸುಮಾರು ಎಲ್ಲ ರೆಡಿ ಆಗಕತ್ತಿದ್ವಿ. ನಮ್ಮ ಸರುನ್ ಮೈದ್ನ ಕೋಳೂರು ಮಾಂತು ಅಂತದನ್ರಿ, ಅವ್ನ ದೋಸ್ತ ಶಿವು ಅಂತ ಹುಡುಗದನ್ರಿ. ಏನ್ ನಮ್ಮ ಕನಸಿದ್ದಿಲ್ಲ ಮನಸ್ಸಿದ್ದಿಲ್ಲ. ಒಮ್ಮೆ ತಡ್ರಿ ನೀವು ಅರ್ಶಿಣ ಹಚ್ಚ ಕಾರ್ಯಕ್ರಮ ಈಗ ಮಾಡಬೇಡ್ರಿ, ನಾವು ಬರ್ತೀವಿ ನಾವು ಬರ್ತೀವಿ ಅಂದರು. ಸುಮ್ ಕಾರ್ಯಕ್ರಮಕ್ಕೆ ಬರ್ತಾರ ಏನೋ ಬರ್ತಾರಂತೆ ಹಿಂಗೆ ತಿಳ್ಕೊಂಡಿವ್ರಿ. ಬಂದುರ್ರಿ ಬಂದುರು ಬಂದುರು ಹೆಂಗ್ ಬಂದುರು ಅಂದ್ರ ಬುಲೆಟ್ ತಗೊಂಡು 7:30 8ಕ್ಕೆ ಡುಗ್ ಗುಡು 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 ಶಿವು ಹೊಡಿತಿದ್ದ, ಮಾಂತೇಶ್ ಹಿಡ್ಕೊಂಡ್ ಕುಂತಿದ್ದ. ಅದೇನ್ರಿ ಡುಗ್ ಡುಗ್ ಅಂದ್ರ ಡಗ್ರಿ.
ಡಕ್.
ಡಕ್ ರೀ. ಆ ಡಕ್ ತಗೊಂಡು ಅದಕ್ಕೆ ಡೆಕೋರೇಷನ್ ಮಾಡು ಇಟ್ಟುದ್ರಿ ಸುಳ್ಳಿ ಸುತ್ಕೊಂಡು ಅವನ್ನೆಲ್ಲ ತೊಗೊಂಬಂದು 8:30 9ಕ್ಕೆ ಚಂದಾಗ ಡೆಕೋರೇಷನ್ ಮಾಡಿ
ಪುನಾದಾರು, ಸೊಲ್ಲಾಪುರದವರು, ಶಿವಮಾಮ ಎಲ್ಲರೂ ಬಂದಿದ್ದಕ್ಕ, ಅದು ಡೆಕೋರೇಷನ್ ಗ್ರ್ಯಾಂಡ್ ಆಗಿದ್ದಕ್ಕ.
ಅವ್ರು ಬರೋ ಟೈಮ್ಕ ತಂದು 8ಕ್ಕೆ ರೀ ಅಲ್ಲಿಂದ ಕೆನಲ್ ಮ್ಯಾಗ ಅದು ಕೋಳೂರ್ಲಿಂದ ತಂದು ಶಿವು ಮಾಂತು ನಾವು ಅವತ್ತಿನ ದಿನದಲ್ಲಿ ಏನು ಮಾಡಿದ್ರು ಎಲ್ಲ ಕಮ್ಮಿ ಅನ್ನಂಗೆ ಅನಿಸ್ತಿತ್ತು. ನೀನು ಅವ್ರಿಗೆ ಏನೈತಿ ಮೈದ್ನ ಅಂತ ಇವತ್ತಿನ ಟೈಮ್ದಾಗ ಆ ಟೈಮ್ದಾಗ ಅವ್ರಿಗೆ ಅನಿಸ್ಲಿಲ್ಲ. ನಮಗೊಂದು ಅಣ್ಣ ಅಣ್ಣ ಬಂದು ಮಾಡಿದ ಮಗಳಿಗೆ ಅನ್ನಷ್ಟು ಖುಷಿ ಪಟ್ರು ನೋಡಪ್ಪ ಅವರು. ಮಾಂತು, ನಿನಗೆ ನಾನು thanks ಹೇಳ್ತೀನಿ. ಯಾಕಂದ್ರೆ ನನಗೆ ನೀ ತಗೊಂಬರ್ತೀನಿ ಅಂದಿಂದ ಎಷ್ಟತ್ತರ ಆಗಲಿ ಬಂದಿಂದ ಮಾಡು ನಂದೀವಿ ನಾವು, ನೀ ಬಂದಿಂದ ಮಾಡಿದ್ವಿ. ಪುನಾದರ್ ಬರಾಕ, ನಮ್ಮ ನಾಗೂರ್ ಶಿವು ಬರಾಕ, ನಮ್ಮ ಚಿಗವನ ಮಗ ಒಣಗೇರಿಲಿಂದ ಅವ್ರು ಬರಾಕ, ನೀನು ತಂದಿಷ್ಟು ಎಲ್ಲ ಡೆಕೋರೇಷನ್ ಮಾಡಿದಕ್ಕೆ ನಿನಗೆ ನಾನು ಮತ್ತೊಮ್ಮೆ ಮುಗ್ದೊಮ್ಮೆ thanks ಧನ್ಯ ಅಂತ ಹೇಳ್ತೀನಿ. ಇದು ಒಂದು ಹಿರೇ ಮೊಮ್ಮಗಳದು ಮದ್ವೆ ಮಾಡಾಕ ನೀ ತಂದು ಡೆಕೋರೇಷನ್ ಮಾಡಿದ್ದು ದೊಡ್ಡದೊಂದು ಖುಷಿ ಆಯಿತು. ಅದಕ್ಕಿಂತ ಹೆಚ್ಚಿಂದು ದೌಡು ಬಂದು ಏನಾರ ನನ್ನ ಮನ್ಯಾಗ ಐತೆ ಅಂದ್ರೆ ನಿಂದ್ರಾಗಲ್ಲ ದೌಡು. ನಾಲ್ಕು ಮಂದಿ ಹಳೆ ಬಿಡು ಅವ ಅಂಕರು ತಂದಿ ಸಹಜು ಇವ್ರು ಮೂರು ಮಂದಿ ಆಂಟಿದಾರ ಐದಾರು ದಿನ ಮುಂದಿರಕಲೆ ಬಂದು ಕಾಕಾದೇರು ಒಂದಿನ ಅಡ್ವಾನ್ಸ್ ಮುಂದೆ ಬಂದು ಮುಂದೆ ನಿಂತು ಹೆಂಗಂತಾರ ಹಂಗೆ ಎಲ್ಲಿಗೆ ಓಡಂತೀವಿ ಅಲ್ಲಿಗೆ ಓಡೋಗುದು, ಏನು ತೊಂಬ ಅಂತೀವಿ ತೊಂಬರೋದು ಎಲ್ಲ ಕಾಕಾದೇರು ನೋಡ್ರಿ. ಸೊಲ್ಲಾಪುರದವರು, ಗೋವಾದವರು, ಕೋಳೂರವರು, ನಾಗೂರವರು, ಅಂಟಿಯರ್ ಬಂತು, ಕಾಕಾರ ಬಂದು ನಿಂತು ಭಾಳ ಚಂದ ಮಾಡಿದ್ರಿ. ಅವ್ರ ಬೀಗರು ದೋಸ್ತರು ಅವರು ಭಾಳ ಚಂದ ಮಾಡಿದರು. ನಮಗೇನೈತಿ ಮಾಂತಗ ಹೇಳೋದಂದ್ರೆ ಅದೊಂದು ಡೆಕೋರೇಷನ್ ಮಾಡಿ ಹಳದಿ ಕಾರ್ಯಕ್ರಮ ಹಂಗೆ ಅಕ್ಕಿತ್ತೋ ಹಾಕಿದ್ದಿಲ್ಲ ಮಾಡ್ತಿದ್ವಿ. ಆ ಪಡ್ದೆ ಕಟ್ಟಿ ಅದ್ರಾಗ ಮಾಡ್ಬೇಕನ್ನೋ ಖುಷಿ ಇತ್ತು. ಮತ್ತು ಅವ್ರಿಗೆಲ್ಲ ವೈನಿಯರಿಗೆ, ಮಕ್ಕಳಿಗೆ ಮತ್ತು ಅಣ್ಣದರಿಗೆ ಹಿಂಗೆ ನಿಂದ್ರಿ, ಹಿಂಗೆ ನಿಂದ್ರಿ, ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ ಅಂತೇಳಿ. I love you Mantu, thanks. ಹಾಕೊಳ್ಳೋಲಿ.
ಇನ್ನೊಂದ್ ಜರ ಹಿಂದಕ್ಕೆ ಹೋಗಿ ಹೊಳ್ಳಿ ಬರ್ಬೇಕಾಗಿತ್ತು.
ಎಕಡೆ ನೋಡ್ಬೇಕು ಪಾಪ ಅವ್ರಗ ಮೂರ್ ಮೂರ್ ಕ್ಯಾಮರಾ.
ಅಲ್ಲ, ಜರ ಮುಂದ್ ಹಿಂದಕ್ಕೆ ಹೋಗಿ ಹೊಳ್ಳಿ ಬರ್ಬೇಕಾಗಿತ್ತು. ಅಲ್ಲಿ ಜಾಗ ಚಂದ ಐತಿ.
ಇಲ್ಲ ಆಡ್ರಿ, ಸಾಕಷ್ಟೇ.
ಮದ್ವ್ಯಾಗ ಓಡ್ ಹೋದ್ರ ಅವ್ರು ಬಿಟ್ಟು ಕೇಸಿ ಸಾಕ್ ನೆದರಾಗುತ್ತ.
ತೆಗದ್ರಿ. ನಮ್ ಚುಟ್ಟು ಬಂದಳ ನೋಡ್ರಿ. ಇವ್ ವಾ ನನ್ನ ಓಂಕಾರ ತಿರುತ್ತಾನೆ. ಓಮು ಅಕ್ಕ ಬಂದ್ ನೋಡಲ್ಲಿ. Thank you. ಏ, ಒಳಗ್ ಬರ್ಬೇಕಿಲ್ಲಪ್ಪಿ.
ಇಲ್ಲ, ಹೋಗಿಲ್ಲ.
ಮದ್ವಿ.
ಎಲ್ಲಿ ಹೋಗವ ಈಗ? ಎಲ್ಲಿ ಹೋಗವ?
ಹೆಂಗ್ರಿ?
ಅಲ್ಲ, ಈಗ ಎಲ್ಲಿ ಹೋಗೋದ್ ಮುಂದಂದೆ.
ಇವತ್ತು ಮಸ್ತ್ ಮ್ಯಾಚಿಂಗ್ ಅದಿರಿ.
ಮ್ಯಾಚಿಂಗ್ ಆಗಿರಿ.
ಮಾತಾಡ್ಕೊಂಡು.
ನಿಮ್ಮ ಅಕ್ಕ ಬಂದ್ಲು, ನೀನು ಬರ್ದು ಹೋಗೋದು ಮಾಡಿದೆ ನಾನು.
ನೀನ್ ಬರ್ದೋಗದ್ ಮಾಡ್ತಾನಂತ ಈ ಸಲ ಬಂದಿಲ್ಲ. ಅಕ್ಕಿ ನೀನು ಗಾಡಿ ಮ್ಯಾಗ ಅಕ್ಕಿ.
ನಾ ಊಟ ಮಾಡಿಲ್ಲ, ಹೋಗ್ತೀನಿ.
ಸಾವ್ಕಾಸ ಹೋಗಿ ಚರಂಡ್ಯಾಗ ಹಾಸ್ಬೇಡಪ್ಪ ಯಪ್ಪ.
ನಿನ್ ಬರೋ ಚರಂಡಿ.
ಅದ ಹಂಗೈತದ ಅನುಭವ, ಅದ ಹಂಗ ಅನುಭವ ಐತಿ. ಯಾಕ ನಿಮ್ಮ ಮನ್ಯಾಗ ಎಲ್ಲಾರು ಇದೇ ಹೇಳ್ತಿರಲ್ಲ ಬರೀ ಅಂತ. ಏ ಈಗ ಚಲ್ಬೇಡ.
ಮಸ್ತ್ ಕಾಣ್ತದೆ ಭಾಗ್ಯ ಅಕ್ಕ, thank you.
ಹ್ಮ್ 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 ಏ ಸಿರಿ.
ಇದು ನಮ್ಮ ಅಣ್ಣ ತಗೊಂಡಿದ್ದು ಸೀರೆ ನೋಡ್ರಿ ಯಾರಿಗ ನೋಡ್ರಿ ಫ್ರೆಂಡ್ಸ್.
ಏ ಅಲ್ಲೊಂದ್ ಪಾಟ್ ಬಂತು ಈಗ, ಅಲ್ಲೊಂದ್ ಪಾಟ್ ಬಂತು,
ಈ ಕಡೆ ನಾನು ನೋಡ್ಬಿಡ, ನಾವು
ಅಲ್ಲೊಂದ್ ಪಾಟ್ ಬಂತಗ.
ಈ ತರ ಸೀರೆ ಯಾರಿಗಾದ್ರೂ ಬೇಕಿದ್ರ ಮತ್ತೊಮ್ಮೆ ಕಾಂಟ್ಯಾಕ್ಟ್ ಮಾಡ್ರಿ. ಆಲ್ರೆಡಿ 4 ಸೀರೆ ಸೇಲ್ ಆಗ್ಯಾವ ನಮ್ ಸೃಷ್ಟಿ.
ನಡಿ, ಬಲಗಾಲಿಟ್ಟು ಒಳಗ್ ನಡಿ.
ಇಡು ಸೃಷ್ಟಿ, ಅಲ್ಲಿಂದ್ರ ಮರಂಗ ನಿಂದ್ರ.
ಅಲ್ಲಿ ಅವ್ರ ಅಪ್ಪರ್ ಬಂದ್ರು.
ಹಾ, ಬರ್ಲ್ಯಾ? ಸೀರೆ ಮಸ್ತ್ ನೋಡ್ರಿ, ಟಿಶ್ಯೂ ಟೈಪ್ ಬರುತ್ತ, ಬಾರಿ ಉಟ್ ಕಾಣ್ಸಕತ್ತೀವಿ.
ಓ ಓ
ಇವ್ರು ನೋಡ್ರಿ, ಓಲ್ಡ್ is girl.
ನಡ್ರಿ. ಅಲ್ಲಿ ಎಲ್ಲ ಡಬ್ಬ್ಯಾಗ ಒಂದೊಂದ್ ಸಾಮಾನ್ ಹಾಕ್ಯಾರ.
ಅದು ಹತ್ತ ಹುಡುಗಿ ಪಟ ಪಟ್ಟಿ
ಅಯ್ಯೋ ಪಾಪ ಎರಡು ಹುಡುಗರಿಗೆ.
ಏನ್
ಹಿಂದ ಅಕ್ಕ ಅಕ್ಕ ಇಬ್ರು ಒತ್ತಟ್ಟ ನಿಂದ್ರು, ಕೆಂಪ್ ಕೆಂಪ್ ಅಂಗಿ ಹಾಕೊಂಡಿರಿ.
ನೋಡಲ್ಲಿ ಹಿಂಗ ಅಂದ್ಬಿಟ್ಟು ಅವ್ರ ಅಕ್ಕ ನೋಡಿ ಹೆಂಗ್ ಮಾಡ್ತಾನ ನೋಡ್ರಿ ಸೋಗ್. ಅಲ್ಲ.
ಕಣ್ಣು ನೋಡು, ಕಣ್ಣು ನೋಡು.
ಗಾಡಿ ಮ್ಯಾಗ ಕುಂದಿರ್ತಿ, ಗಾಡಿ ಮ್ಯಾಗ ಹೋಕ್ಕಿ.
ಅದಕ್ಕ ನಮ್ಗೇನು ಬೇಕಾಗಿಲ್ಲ, ಬಿಚ್ಚಬೇಡಂದೆ ನಾನು. ಅವೇ ನಾವು ಕೊಟ್ರೆ ನಾಲ್ಕು ಕುಂಡಿ ಅಲ್ಲೇ ಕೊಡಕ್ ಬರ್ತೈತಿಲ್ಲ.
ನಾಲ್ಕು ಮನಿ ಕೊಡಲ್ಲ, ಎರಡು ಮನಿ ಹೆಚ್ಚಿಗೆ ಕೊಡು.
ಬ್ಯಾಡ ನಮ್ಗೆ, ಯಾವ ಏನು ಬ್ಯಾಡ ಬೇ.
ಇದು ಚೋಡ.
ಇನ್ನೊಂದು ಡಬ್ಬಿ ಐತೆ ನೋಡುತ್ತಿದ್ದು.
ಹ್ಞೂ ಐತಿ, ಇನ್ನೊಂದ್ ಡಬ್ಬಿ ಐತಿ ಹೊರಗೆ.
ಚೋಡ ತಕ್ಕೋರಿ.
ಕರಿ ಮಾಮನ್ ಕರೀರಿ ಒಳಗ. ಮತ್ತೆ ಮೊದಲೇ ಇಳಿಸ್ಬಿಡ್ಬಿಡ್ರಿ ಅಂತಾರ, ಏನು ತೊಗೊಂಡ್ರ ನಮ್ಗೆ ಅಂತ
ಈಗ 6 ಬಸ್ ಐತಲ್ಲ.
ಆರು ನಮಗೆ ಆರು ಬಸ್ ಸಿಗ್ತೈತಂದ್ರೆ ಗೊತ್ತಿಲ್ಲ. ಲೇಟ್ ಆತ ಟೈಮ್.
ಒಂದು ಐದಾರು ಮಾಲಿ ಒಂದು ಎರಡು ಪುಡಿ ಕೊಡ್ತೀರಾ ಇಲ್ಲ ಇಲ್ಲಿ?
4:47. ಮೊನ್ನೆ ಗಂಗೋಕರು ಯಾಕೆ ಕೊಟ್ಟಿವಿ, ಆಟ್ ಕೊಡ್ತೀವಿ ಒಮ್ಮೆ.
ನೀ ಗಾಡಿ ಮನೆಗೆ ಗಾಡಿಗೆ ಹೊಕ್ಕಿ, ಗಾಡಿ ಮ್ಯಾಗ ಹೊಕ್ಕಿ ನೀನು.
ಬ್ಯಾಡನ ಅಂತಾಳ ಮಮ್ಮಿ, ಒಲ್ಲಿ ನಾನು ಗಾಡಿ ಮ್ಯಾಗ. ನೀನು ಹೋಗ್ತಾ ಗಾಡಿ ಮ್ಯಾಗ?
ಹೌದಾ? ಅಲ್ಲಿ ಮುರಾಳಾಗೆಲ್ಲ ಧೂಳ್ ನೋಡು, ಇದ್ರಾಗ ಮುರಾಳ್ ದಾಟಿದ್ ನೀ ಮುರಾಗ.
ಅದ ಅಂತ ಅಚ್ಚ ಕಾಲು ಹಾಕೊಂಡು ಡಬ್ಬಿ ಹಿಡ್ಕೊಂಡು ಕುಂದಿರ್ಬೇಕು ನಡ್ಬರ್ಕ.
ರೆಡಿ.
ಹಂಗಾರ ಬಾಗು ಅಲ್ಲಿ ಬಿಡು ಚುಟ್, ನಿಮ್ಮ ಮಮ್ಮಿ ಜೊತೆಗೆ ಆರಾಮ್ ಬಸ್ಸಿಗೆ ಹೋಗು, ಹೌದಿಲ್ಲ?
ಅಂತೀನಿ. ಆಕೆ ಯಾರು ಅಚ್ಚ ಕಾಲು ಹಾಕೊಂಡು ಕುಂದಿರ್ತಾಳ?
ಆರಾಮ್ ಬಸ್ನಲ್ಲಿಂತ ಬಸ್ ಇಳೋದ್ ಬೇಸಿ. ಯವ್ವ ಓಂಕಾರ.
ಹೆಂಗ?
Red red red. ಏ ಹಿಂದ್ ಕುಂದ್ರ, ಒಂದೊಂದು ಫೋಟೋ ತೆಗಿತೀನಿ ಇಬ್ಬರದು.
ಕುಂದ್ರ ಕುಂದ್ರ ಚಂದಾಗ ಕುಂದ್ರ.
ಬಿಡು ಅಲ್ಲೋ.
ಹಿಡ್ಕೋರಿ. ಓಮೋ ಶಿರಿ.
ಶಿರ್ಯಾ ಒಮ್ಮೆ ಹಿಡ್ಕೊ.
ನೀ ಕೈ ಬಿಟ್ರ ಇದು ಅಕ್ಕರ್ ಬಾಗು ಬೀಳ್ತಾರಂದಿ.
ಬ್ಯಾಲ್ಲ, ನಾ ಸೇಫ್ಟಿ ನಿಂತೀನಿ ಸುಮ್ಮನೆ.
ಹೌದಾ? ಇಲ್ಲ ನೋಡ್ರಿ ಇಲ್ಲೇ.
ಚಲೋ ಅದು.
ಪಿಕ್ ಪಿಕ್ ಹಾಯ್ ಮಾಡ್ರಿ ಸಿರಿ, ಹಾಯ್ ಮಾಡು. ಯವ್ವಾ ಯವ್ವಾ ಓಮು ಏ ಓಂಕಾರ ಇವ.
ದೌಡ್ ದೌಡ್.
ಡುಗ್ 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 ಡುಗ್. ಪಿಲ್ಲ ನಿಬತ್ತಿ ಪಟ್ಟ ನೋಡ್ರಿ, ಇವ್ರಿಬ್ರು ರೆಡ್ ರೆಡ್ ಆಗ್ಯಾರ. ಅಕ್ಕಾರ ಹಾಕಿದ್ದು ನೋಡ್ರಿ.
ಇಲ್ಲಿದಾವ, ತಗೋ.
ತಲಿ ಅರ್ಧ ತೆಲಿಗೆ ಐತದ ಚಟ್ಟಂ ಹೋಳಿ.
ನೀನು 2 ಕಿಲೋ ತಗೋ.
ಆ ಸ್ವಾಮಿಯರ್ ಇರ್ತಾರ.
ನನಗೂ ಸಿಟ್ಟು ಬಂತು, ಒಯ್ನಾಗತ್ತೆ ಇಲ್ಲ ಡಬ್ಬಿ ತಗೊಳ್ಳಿ ಅಂತೀನಿ, ಬ್ಯಾಡ ಬಿಡ್ರಿ ಅದನ್ನ ಅಂತ.
ಮಾಮ ಅಲ್ಲ, ಮಗಳನ್ನ ದೊಡ್ಡ ಮನೆಗೆ ಕೊಟ್ಟಿನ ಅಂತ ಹೇಳಿ ನೀ ಈ ಮನೆಗೆ ಅಳೆ ಅನ್ನೋದು ಮರ್ತು ಬಿಟ್ಟೆ ಅಲ್ಲ. ಬಾರೋಪ, ಹಿರೇ ಅಳಿಯದಿ ನೀನು.
ರವಾ ಇದು ಎರಡು.
ಇವ ಇಲ್ಲ, ನಾಳೆಗ್ ಬರ್ರಿ ಹೊಳ್ಳಿ. ಆ ಮಾಮ, ಆ ಓಣ್ಯಾಗಿದ್ರ ಬೀಗ, ಈ ಓಣ್ಯಾಗಿದ್ರ ಮನಿ ಅಳಿಯ ಈಗ ನೀನು.
ಏ, ಈ ಕಡೆ ಇಲ್ಲ ಲಕ್ಷ ಇಲ್ಲ.
ಆ ನೋಡುವ, ಹಂಗಂಗ್ ಬಿಡ್ತಿ ನೀ ಬಿಟ್ರು ಚುಟ್ಟಿ ಬಿಡ್ಬೇಕಲ್ಲ, ಹೌದಿಲ್ಲ?
ನಿನ್ ಮೇಲೆ ಲಕ್ಷ ಇಲ್ಲ.
ಚುಟ್ಟಿ ಚುಟ್ಟಿ ಒಂದು ಸಿಂಗಲ್ ಪುಟ್ಟ ತೆಗಿಲ್ಲ, ಮಸ್ತ್ ಕಾಣತಿ. ಎಲ್ಲಿ ನಿಂದಿರ್ತಿಲ್ಲ ಬಾ. ಅವ್ರೇನಾರು ಯಾಕೆ ಮಾಡ್ಲ್ಯಾಕ ಬಾ. ಸಿರಿ, ನಳ ಬಂದ್ ಮಾಡ್ತೀಯ? ಬಡ್ಗಿ ತಗೊಳ್ಳ ನಿನಗ ಸಿರಿ.
ಆ ತೆಗಿ ಅವಲಕ್ಕಿ ಅದಾವ ಮನ್ಯಾಗ.
ಬಾ, ಇಲ್ಲೇ ಬೆಳ ಚಂದ ನಿಂದಿರ್ತಿ ಬಾ.
ಉಟ್ಕೊಂಡ ಮದ್ವಿಗ್ ಹೋಗಿ.
ನನ್ ಜಂಪರನ ಎಲ್ಲ ಬಾರ್ಸಿ ಅದ ಅದಕ್ಕ ಮ್ಯಾಚ್ ಆಗ್ಬಿಟ್ಟದ ಚುಟ್ಟಿ. ನೋಡ್ರಿ ನಮ್ ಚುಟ್ಟಿ ಎಷ್ಟು ಮಸ್ತ್ ರೆಡಿ ಆಗ್ಯಾಳ. ತಲೆ ಉಟ್ಕೊಂಡ್ ಸೀರೆ ಎಲ್ಲ ನಾ ಕಲಿಸಿದ್ದ ಬುದ್ಧಿ ನನ್ ಜಂಪರ.
ನಮ್ಮ ಅಂಟಿ ಜಂಪರ್ ರೀ, ನನ್ ಸೀರೆ.
ಅದು ಉಟ್ಕೊಂಡಿದ್ರೆ ಮಸ್ತ್ ಆಕಿತ್ತು. ಅಳೆ ಅಂತ ಅಕ್ಕ, ಅಳೆ ಅಳೆ ಅಂತ. ನಾಳೆಗ್ ಜಲ್ದಿ ಬರ್ರ. ನಮ್ಮ ಮಾಮ ಗಾಡಿ ಚಾಲು ಮಾಡಿ ಊರಿಗೆ ಹೊಟ್ಟಾನ್ರಿ. ಎಷ್ಟು ಅಳು ಬರತೈತ್ ನೋಡ್ರಿ.
ಚರಂಡಿ ದಾಟ್ಲಿ ಬಿಡು ಬೇ. ಚರಂಡಿ ದಾಟಿ ಸತ್ತ.
ಚರಂಡಿ ದಾಟಿ ಸತ್ತಸ್ ಚುಟ್ಟ್ಯಾವ.
ಕರ್ಕೊಂಬರ ಹೋಗಿ. ಹೋಗ್ಲಿ ಬಿಡ್ರಿ ನಿಮ್ಮ.
ಹೋಗ್ ಹೋಗ್ ಜಲ್ದಿ ಹೋಗ. ಮದ್ದು ಮಗಳಾಗಿ ಬಂದರ ನೀನು ಬಂಗ. ಓ ನಾ ಕಡಿಕ ನಮ್ಮ ಮಾಮಾಗ ಸುಮ್ ಬಿಡಲ್ರ. ನಮ್ಮ ಓಂಕಾರ ಭಾಳ ಹಚ್ಕೊಂಡ್ಬಿಟ್ಟಾನ ನಮ್ಮ ಅದು ಮಾಮಾಗ. ನೀ ಹೋಗ್ಬೇಡ, ಬರ್ತಾನೀಗ ಒಳ್ಳೆ ಸ್ನೇಹ ಕರ್ಕೊಂಬರ್ತಾ. ಚುಟ್ಟವ ಗುಟ್ಟವ.
ನೀವ ನೋಡ್ರಿ ಕೂತಾನ ಇಲ್ಲಿ. ಬರ್ರಿ, ಸದ್ಯಕ್ಕೆ ನಾನಂತೂ ಲಾಗ ಸ್ಟಾರ್ಟ್ ಮಾಡೀನಿ. ಫುಲ್ ಎನರ್ಜಿ ಡೌನ್ ಆಗೈತಿ. ಈಗಾಗಲೇ ಮನ್ಯಾಗ ಎಲ್ಲಾರು ಮಲ್ಕೊಂಡಾರ. ಲಾಗು ಕೂಡ ನೋಡಿದ್ನಿ ಸೃಷ್ಟಿ ಬಂದಿದ್ದು. ಅಂದ್ರೆ ಇದು ಉಡಿಯಕ್ಕಿ ರೀ, ನಾಲ್ಕನೇ ಉಡಿಯಕ್ಕಿ. ನಮ್ಮ ಇದ್ರೊಳಗೆ ನಾಲ್ಕು ನಾಲ್ಕು ಸತಿ, ಅಂದ್ರೆ ಎರಡು ತವ್ರ ಮನೆಯೊಳಗೆ, ಎರಡು ಗಂಡನ ಮನೆಯೊಳಗೆ ಉಡಿಯಕ್ಕಿ ಹಾಕ್ತಾರೆ. ಇವತ್ತು ಹಾಕಿರೋದು ಲಾಸ್ಟ್ ಉಡಿಯಕ್ಕಿ ಇತ್ತು. ಇದನ್ನ ಮುಗಿಸ್ಕೊಂಡು ಮತ್ತೆ ಹೋಗಿ ಒಂದು 4 ದಿನ ಇದ್ಕಿಸಿ ಮತ್ತು ಆಕಿನ ಗಂಡ ಮನೆಗೆ, ಅಂದ್ರೆ ಇನ್ನೊಂದು ಸಲಕ ಆ ಥರ ಉಡಿಯಕ್ಕಿ ಹಾಕೋದು ಅದೇನು ಇರಂಗಿಲ್ಲ. ಯಾವಾಗ್ಲೂ ಹೋಗ್ಬೋದು, ಯಾವಾಗ್ಲೂ ಬರ್ಬೋದು. ಹಾಗಾಗಿ ಇಲ್ಲಿ ಬಂದಿದ್ಲಲ್ಲ, ಅಲ್ಲಿ ಉಡಿಯಕ್ಕಿ ಮುಗಿಸ್ಕೊಂಡ ನಾವೆಲ್ಲ ಊರಿಗೆ ಹೋಗ್ತೀವಿ ಅಂತೇಳಿ ಇರ್ತೀನಿ ಇರ್ತೀನಿ ಅಂತ ಆಕಿ ಎಲ್ಲ ಅಂದ್ಲು. ಮಮ್ಮಿ ಇದ್ರೆಲ್ಲ ಉಡಿಯಕ್ಕೆ ಹಾಕಿಸ್ಕೊಂಬಂದಿದ್ದೈತಿ. ಹೋಗಿ ತವ್ರ ಮನೆಗೆ ಹೋಗಿ ಆ ಉಡಿಯಕ್ಕೆ ಅಲ್ಲಿ ಇಟ್ಟು ಕೇಸಿ, ಬೇಕಾದ್ರೆ ನೀ ನಾಳೆ ಮುಂಜಾನೆ ಮತ್ತೆ ಭಾಗ್ಯ ನೀನು ಬರಾಕತ್ತೀರಿ ಅಂತೇಳಿ ಮಮ್ಮಿ ಹೇಳಿಂದ ಆಯ್ತು ಸರಿ ಅಂತೇಳಿ ಹೋದ್ಲು. ನಮ್ಮ ಅಕ್ಕ ಊರಿಗೆ ಹೋಗ್ತೀನಿ ಅಂತ ರೆಡಿ ಆಗಿದ್ಲು. ಆಂಟಿ ನಾಳೆ ಬರ್ತೀನಿ, ಹೋಗ್ಬೇಡ, ಇರ್ರಿ ಇರ್ರಿ ಅಂತ ಹೇಳೋಗ್ಯಾಳ. ಏನು ಮಾಡ್ತಾಳೋ ಗೊತ್ತಿಲ್ಲ ನಮ್ಮ ಅಕ್ಕ ಅಂತೂ. ನಾನಂತೂ ಫುಲ್ ಹೆಂಗಾಗೀನಿ ಅಂತೇಳಿ ನನ್ನ ಮುಖದೊಳಗೆ ಭಾಷೆದೊಳಗನ ನೀವು ಅರ್ಥ ಮಾಡ್ಕೋತೀರಂತೆ ಅನ್ಕೋತೀನಂತ. ನೀವು ಕೇಳಿರೋ ಥರ ಇವತ್ತು ಮದ್ವೆ ನಾವು ಉಟ್ಕೊಂಡಿರೋಂಥ ಮದ್ವೆ ಸೀರೆನ ಅದನ್ನು ಎಲ್ಲಿ ತೊಗೊಂಡಿವಿ ಅಂತೇಳಿ ಮಮ್ಮಿ ಹೇಳಿದರು. ಅದ್ರ ಪ್ರೈಸ್ ಕೂಡ ಎಲ್ಲ ಅದನ್ನು ಬಿಲ್ ನೋಡಿದ್ರೆ ಅರ್ಥ ಆಗುತ್ತೆ ಏನೋ ಗೊತ್ತಿಲ್ಲ. ಏಕ ಸಡನ್ಲಿ ಅಂದ್ಲ, ಹುಬ್ಳಿ ಒಳಗೆ ಹೋಗಿ ಹೋಲ್ಸೇಲ್ ಅಂಗಡಿ ಒಳಗೆ ತೊಗೊಂಡಿರೋ ಅಂಥದ್ದೈತಿ. ಹಾಗಾಗಿ ಗಂಡು ಮಕ್ಳ ಅರ್ಬಿ ಬಂತು, ಸೀರೆ ಬಂತು, ಎಲ್ಲ ಸೇರಿ ಒಂದು 50,000 ರೂಪಾಯಿದಷ್ಟು ಸಂತೆ ಆಗಿತ್ತು ನೋಡ್ರಿ. ಇದ್ದಿದ್ದಕ್ಕೆ ಇಷ್ಟಿಷ್ಟು ಬಿದ್ದ ಅಂತೇಳಿ ಗೊತ್ತಿಲ್ಲ. ಇನ್ನೊಂದು ಸಲಕ್ಕೆ ಅದು ಪೂರಾ ಕ್ಲಾರಿಟಿಯಾಗಿ ಕೊಡ್ತೀನಂತೆ. ಇಲ್ಲಾಂದ್ರೆ ಇವಾಗ ಈ ಲಾಗ್ದಾಗ ಬಂದೈತಿ, ಸೈತಾಕ ಮಾಡಿರೋ ಲಾಗ್ದೊಳಗೆ ಬಂದ್ರೆ ಬರ್ಬೋದು. ನಿಮ್ಗೆ ಇಷ್ಟ ಆಗಿದ್ವು ಅಂತಂದ್ರೆ ಸೈತಾಕ ಕೂಡ ಅದನ್ನು ತರಿಸಿ ಕೊಡ್ತಾರಂತ ನೋಡ್ರಿ. ಇಷ್ಟ ಆದವರು ತೊಗೊಳಕತ್ರಿ ಅಂತ. ಮತ್ತು ಲಾಗ್ ಅಂತೂ ಇಲ್ಲಿಗೆ ಇವತ್ತು ಎಂಡ್ ಮಾಡತ್ತೀನಿ. ಮತ್ತು ನಾಳೆ ಲಾಗ್ ಕಂಟಿನ್ಯೂ ಮಾಡೋಣಂತ. ಬಾಯ್. ವಿಡಿಯೋ ನೋಡ್ತೀರಿ, ದಯವಿಟ್ಟು ವಿಡಿಯೋನ ಸಪೋರ್ಟ್ ಮಾಡ್ತೀರಿ.